Audio Jungle. Audio Jungle. Audio Jungle.
Mysuru ಜಿಲ್ಲೆ ಕೆಆರ್ ನಗರ ವಿಧಾನಸಭಾ ಕ್ಷೇತ್ರದ ಸಾಲಿಗ್ರಾಮ ತಾಲೂಕಿನ ಹರದನಹಳ್ಳಿ ಗ್ರಾಮದಲ್ಲಿ 2023-24ನೇ ಸಾಲಿನ ಕೃಷಿ ಪತ್ತಿನ ಸಹಕಾರ ಸಂಘದ ವಾರ್ಷಿಕ ಮಹಾಸಭೆ ನಡೆಯಿತು. ಸಂಘದ ಅಧ್ಯಕ್ಷ ಹರದನಹಳ್ಳಿ ಎಚ್ಎನ್ ವಿಜಯ್ ಚಾಲನೆ ನೀಡಿ ಸಂಘದ ಖರ್ಚು ವೆಚ್ಚ ಮತ್ತು ಅಭಿವೃದ್ಧಿ ಬಗ್ಗೆ ಮಾತನಾಡಿದರು. ನಷ್ಟದಲ್ಲಿರುವ ಸಂಘವನ್ನು ಅಭಿವೃದ್ಧಿ ಮಾಡುವುದು ಪ್ರತಿಯೊಬ್ಬ ಷೇರುದಾರರ ಮತ್ತು ಆಡಳಿತ ಮಂಡಳಿಯವರ ಜವಾಬ್ದಾರಿ ಆಗಿದ್ದು, ಒಟ್ಟಾರೆ ಎಲ್ಲಾ ಕೆಲಸ ಮಾಡೋಣ ಎಂದರು. ನಮ್ಮ ಅವಧಿಯಲ್ಲಿ ಒಂದೇ ಒಂದು ರೂಪಾಯಿ ವ್ಯತ್ಯಾಸ ಅವಾಗಬಾರದು, ಆ ರೀತಿಯಲ್ಲಿ ಸಿಬ್ಬಂದಿಗಳು ಕೆಲಸ ಮಾಡಿ ಎಂದು ಸೂಚಿಸಿದರು. ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷ ಎಚ್ಎನ್ ವಿಜಯ್, ಉಪಾಧ್ಯಕ್ಷ ಬೆಟ್ಟಳ್ಳಿ ಬಿಸಿ ಯೋಗೇಶ್, ನಿರ್ದೇಶಕ ರಾಮೇಗೌಡ, ಕೆಬಿ ನಟರಾಜ್, ಸಿ ಸುಂದರ್, ಶಂಕರಯ್ಯ, ರವಿಕುಮಾರ್, ಟಿ ರವಿ, ಕಾಳಮ್ಮನ ಕೊಪ್ಪಲು ಲೋಕೇಶ್, ಜಾನಕಿ ಮಾದೇವಮ್ಮ, ಜಿಲ್ಲಾ ಬ್ಯಾಂಕಿನ ಪ್ರತಿನಿಧಿ ಬಸವರಾಜು, ಪ್ರಭಾರ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ದುಷ್ಯಾಂತ್, ಸಂಪತ್ ಕುಮಾರ್, ಪುಷ್ಪಲತಾ, ಅಶೋಕ್ ಪ್ರಭು ಸೇರಿದಂತೆ ಎಲ್ಲ ಷೇರುದಾರರು ಇದ್ದರು. CCTV news Kannada.
ನಾವು ಈ ಸಲನೂ ಅಷ್ಟೇ, ನೀವು ಹೇಳ್ಬಾರ್ದು, 1 ಕೋಟಿ ರೂಪಾಯಿನ ಅಧ್ಯಕ್ಷರು ಬೇರೆ ಕಡೆಯಿಂದ ತಂದು ಹಾಕವ್ರೆ.
ಸರಿ ಹೋಗ್ತೀನಿ, ಯಾವಾಗಲೂ
ಅದರಲ್ಲೂ 4 ಲಕ್ಷ ರೂಪಾಯಿ ಉಳ್ಕೊತು. ಏನು ಮಾಡ್ಬೇಕಾದ್ರೆ ಅದರಲ್ಲೂ ಮೂರು ಜನ ನಾವು ಹೋಗಿ ಕರೆದ್ರೂ ಬರಲಿಲ್ಲ ಮೂರು ಜನ.
ಆದ್ರೆ ಇನ್ನೂ ಉಳಿಯೋರು.
ಈ ಒಂದು 2 ಕೋಟಿ 58 ಲಕ್ಷ ಏನೋ ಈ ಬ್ಯಾಚ್ ಇದೆ. ನಾವು ಕಟ್ಕೋತೀವಪ್ಪ, ನೀನು ಬಾ ಇಲ್ಲಿ ಪುಣ್ಯಾತ್ಮ, ನಮಗೆ ಪರ್ಸೆಂಟೇಜ್ ಕಮ್ಮಿ ಆಯ್ತದೆ ಅಂತ ಹೇಳಿದ್ರು ಕೆಲವ್ರು ಬರಲಿಲ್ಲ. ಇನ್ನು ನಾವು ಯಾಕೋ ಮಾಡ್ಕೊಳ್ಳಿ ಬಿಟ್ಬಿಡೋಗ್ಬೇಕು ಅಷ್ಟು.
ಈಗ ನೀವು ಏನು 4-5 ವರ್ಷದ ಹಿಂದೆ ಇದಾಯಿತು, ನಾನು ಬಂದು 2.5 ವರ್ಷ ಆಯಿತು. ಇದು ಮೂರನೇ ಸಭೆ. ಮೂರನೇ ಸಭೆಯಿಂದ 2.5 ವರ್ಷದಿಂದ ರೈತರು ನೀವು ಯಾವ ಸದಸ್ಯರು ಇಲ್ಲಿವರೆಗೂ ಏನಾದರೂ ದಾಖಲಾತಿಲೋ ಇಲ್ಲ ಮಿಸ್ಗೈಡ್ ಆಗೋ ಏನೋ ಒಂದು ಇದ್ರೂ ನೀವು ಲೆಟ್ರ್ ಮುಖಾಂತರ ಕೊಡಿ, ಅದು ಪರಿಶೀಲನೆ ಮಾಡಿ ಅದಕ್ಕೆಲ್ಲ ಏನೇ ಇದ್ರೂ ನಾನು ಜವಾಬ್ದಾರಿ. ಮತ್ತು ನಮ್ಮ ಸದಸ್ಯರು ಅಷ್ಟೇ, ಯಾವ್ದಾದ್ರು ಆ ಥರ ಇದ್ದರೆ ಮುಂದೇನೂ ಅಷ್ಟೇ, ನಾವು ಇರೋವರೆಗೂ ಆ ಥರ ಇದ್ದರೆ ನೀವು ಯಾವಾಗ ಬೇಕಾದ್ರೂ ಬಂದು ನೇರವಾಗಿ ನನ್ನೇ ಮೀಟ್ ಮಾಡ್ಬೋದು, ಇಲ್ಲ ಅಂದರೆ ಆಫೀಸ್ಗೆ ನೀವು ಲೆಟ್ರ್ ಮುಖಾಂತರ ತಲುಪಿಸಿ. ಅದೇನೇ ಸಮಸ್ಯೆ ಇದ್ದರೂ ಬಗೆಹರಿಸ್ಕೊಡೋ ಜವಾಬ್ದಾರಿ ನಾನು. ನೀವೇನೇ ವ್ಯವಹಾರ ಮಾಡಬೇಕಾದ್ರೂ ನೀವು ಕಟ್ಟಂಥ ಹಣಕ್ಕೆ ರಸೀದಿ ತಗೊಳ್ಳಿ. ಮತ್ತು ಅದು ಬಿಟ್ಟು ಈಗ ಬ್ಯಾಂಕ್ ವ್ಯವಸ್ಥೆನೂ ಇದೆ, ಇದರಲ್ಲಿ ಯಾರು 1 ರೂಪಾಯಿ ಮಿಸ್ ಮಾಡೋಕ್ಕಾಗಲ್ಲ. ಆಮೇಲೆ ಈಗ ಏನು ಲಾಸ್ ಆದ್ರೂ ನಿಮಗೆ ಲಾಸ್ ಆದರೂ ಒಂದೇ, ನಮಗೆ ಲಾಸ್ ಆದರೂ ಒಂದೇ. ಎಲ್ಲರೂ ನಾವೆಲ್ಲ ಒಂದಾಗಿ ಹೋಗಿ ಒಟ್ಟಾಗಿ ಹೋಗಿ ಸೊಸೈಟಿನ ಉಳಿಸ್ತೀವಿ. ಈ 3,14,155 ರೂಪಾಯಿ ಲಾಭ ಬಂದಿದೆ. ಹೋದ ಸರಿ ಒಂದು 4 ಲಕ್ಷ ಚಿಲ್ಲರೆ ಬಂದಿದೆ. ಮುಂದಿನ ದಿನಗಳಲ್ಲಿ ನಾವು ಹಂತ ಹಂತವಾಗಿ ಅದನ್ನು ಸೊಸೈಟಿನ ಒಳ್ಳೆಯ ಹಂತಕ್ಕೆ ತಗೊಂಡೋಗೋಣ.
Audio Jungle.